ಸಂಸ್ಥಾಪಕರಾದಂತಹ ಭೂಮಿಪುತ್ರ ಚಂದನ್ ಗೌಡ್ರವರ ಬರ್ತ್ಡೇಯನ್ನು ನಮ್ಮ ಎಲ್ಲ ರೈತ ಕಲ್ಯಾಣದ ಪದಾಧಿಕಾರಿಗಳು ಮತ್ತು ಭೂಮಿಪುತ್ರ ಬಳಗದ ಎಲ್ಲ ಪದಾಧಿಕಾರಿಗಳು ಸೇರಿ ಸರಳವಾಗಿ ಇವತ್ತು ಅವರ ಬರ್ತ್ಡೇನ ಆಚರಣೆ ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ನಮ್ಮ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತಂತ ಅವರ ನಿಮ್ಮ ಎಲ್ಲರ ಆಶೀರ್ವಾದ ಬೇಕು. ಆದ್ದರಿಂದ ನಾವು ಇವ್ರನ್ನ ಸರಳವಾಗಿ ಇವತ್ತು ಆಚರಣೆ ಮಾಡೋಕ್ಕೆ ನಾವು ಬಯಸ್ತಾ ಇದ್ದೀವಿ.
ಸರ್, ಯಾಕಿಷ್ಟು
ಯಾಕಿಷ್ಟು ಪ್ರೀತಿ ಅನ್ನೋದಾದರೆ, ಇವರು ರೈತರಿಗಾಗಿ ಹೋರಾಡ್ತಾರೆ. ಇವರು ಆ್ಯಕ್ಚುಲಿ ರೈತರಲ್ಲ, ಆದರೂ ರೈತರ ಸೇವೆನ ಮಾಡಬೇಕು ಅಂತ ಪಣ ತೊಟ್ಟು ಇವತ್ತು ಎಲ್ಲೇ ರೈತನ ಸಮಸ್ಯೆ ಆಗಲಿ, ಯಾವುದೇ ಕಾರಣದಲ್ಲಾಗಲಿ, ರಾತ್ರಿ ಹನ್ನೆರಡು ಗಂಟೆ ಆಗಿರಲಿ, ಆ ಜಾಗಕ್ಕೆ ಅವರು ಸ್ಪಂದಿಸಿ ರೈತರುಗಳಿಗಾಗಿ ಅವರ ಒಂದು ತ್ಯಾಗನ ಅರ್ಪಣೆ ಮಾಡ್ತಿದ್ದಾರೆ. ಆದರೆ ಆದ ರೈತರಿಗೆ ಅಷ್ಟು ಅನುಕೂಲ ಮಾಡ್ತಾರೆ ಅಂದರೆ ಅವರ ಇದು ನಮ್ಮ ರೈತರಿಗೆ ಸೇರ್ತಕ್ಕಂಥದ್ದು.
ಅವ್ರಿಗೇನೋ ಅಧಿಕಾರ ಸಿಗ್ಬೇಕಂತ ಆಸೆ ಇದೆ ನಿಮಗೆ?
ನಮ್ಮ ನಾವು ಆ್ಯಕ್ಚುಲಿ ಬಯಸ್ತೀವಿ, ಅವ್ರು ಏನಾರು ಅಧಿಕಾರಕ್ಕೆ ಬಯಸೋದಾದರೆ ನಮ್ಮೆಲ್ಲ ಸಹಕಾರ ಇದೆ. ನಾವು ಅದು ಮುಂದಿನ ದಿನಗಳಲ್ಲಿ ರೈತ ಕಲ್ಯಾಣದ ಪರವಾಗಿ ಒಂದು ಅಧಿಕಾರನ ಕೊಡಿಸ್ಬೇಕು ಅಂತ ಪ್ರಯತ್ನ ಇದೆ. ಅದಕ್ಕೆ ಅವ್ರ ಸಹಕಾರ ನಮಗೆ ಬೇಕಾಗಿದೆ.
ಈ ದಿನ ಈ ದಿನ ನಮ್ಮ ರೈತ ಕಲ್ಯಾಣದ ರಾಜ್ಯಾಧ್ಯಕ್ಷರಾದಂಥ ಭೂಮಿಪುತ್ರ ಚಂದನ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ರೈತರುಗಳು ಬಂದು ಸೇರಿ ಅವರಿಗೆ ಒಂದು ಸರಳವಾಗಿ ಅವ್ರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅವರ ಹೋರಾಟ ಅಚರ ಅಮರವಾಗಿರಲಿ, ಕಡೆ ತನಕನೂ ರೈತರ ಪರವಾಗಿ ಧ್ವನಿ ಎತ್ತಿ ಈ ರೈತರಿಗೆ ಈ ಮಣ್ಣು ಅಂದರೆ ಏನು ಅಂತ ಗೊತ್ತಿರಲಿಲ್ಲ, ಸಾವಯವ ಕೃಷಿ ಬಗ್ಗೆ ಅವ್ರಿಗೆ ತಿಳುವಳಿಕೆ ನೀಡಿ ಅವ್ರ ಕಷ್ಟಕ್ಕೆ ಸ್ಪಂದಿಸಿ ಕಾಡಂಚಿನಲ್ಲಿ ಇರೋಂಥ ಹಾಡಿ ಜನಗಳಿಗೆ ಒಂದು ಆಶಾಕಿರಣವಾಗಿದ್ದಾರೆ. ಇವ್ರದ್ದು ಕಾರ್ಯ ಹಿಂಗೆ ನಡೀಲಿ, ಇನ್ನೂ ಸಾವಿರಾರು ರೈತರುಗಳಿಗೆ ಇವರು ಆಶಾಕಿರಣವಾಗಿ ಬೆಳೀಲಿ ಅಂತ ನಾವೆಲ್ಲರೂ ರೈತ ಕಲ್ಯಾಣ ಪರವಾಗಿ ಆಶಿಸ್ತೀವಿ.
ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಭೂಮಿಪುತ್ರ ಸಿ ಚಂದನ್ ಗೌಡರವರ ಜನ್ಮದಿನ ಜನ್ಮದಿನದ ಪ್ರಯುಕ್ತ ನಾನು ಇಂದು ನಿಮ್ಮ ಮಾಧ್ಯಮಗಳ ಮೂಲಕ ಅವರಿಗೆ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ. ಈ ಅವರಿಗೆ ಚಿಕ್ತಾಯಮ್ಮ ದೇವಿ ಚಾಮುಂಡೇಶ್ವರಿನ ಎಲ್ಲ ದೇ ದೇವಾನುದೇವತೆಗಳು ಆಶಿ ಆಶೀರ್ವಾದ ಮಾಡಿ ಅವ್ರಿಗೆ ಹೆಚ್ಚಿನ ಆರೋಗ್ಯ, ದೀರ್ಘಾಯುಷ್ಯು, ಆರೋಗ್ಯ, ಅಭಿವೃದ್ಧಿ, ಐಶ್ವರ್ಯವನ್ನು ಕರುಣಿಸಲಿ ಅಂತ ನಾನು ಈ ದಿನ ಬೇಡ್ಕೋತೀನಿ. ಹಾಗೆ ಇಂಥ ನಾಯಕರು ಇಂದಿನ ಸಮಾಜಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿದೆ. ಏಕೆಂದರೆ ಇವರನ್ನು ನೀವು ನಾವು ಸೆಲೆಬ್ರಿಟಿಯಾಗಿ ಇವತ್ತು ಸಂಭ್ರಮಿಸಬೇಕು. ಇಂದಿನ ಯುವಕರಿಗೆ ಇವರು ಮಾದರಿಯಾಗಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಾ ಸಮಾಜದಲ್ಲಿ ಎಂಥ ಘಟನೆಗಳು ಮರುಕಳಿಸ್ತಾ ಇದೆ ಅಂತೇಳಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇಂಥ ನಾಯಕರನ್ನು ಅವರು ಯುವಕರು, ಹೆಚ್ಚಿನ ಸಂಖ್ಯೆ ಯುವಕರು ನಾಯಕನಾಗಿ ಬಯಸಿ ಅವರನ್ನ ಫಾಲೋ ಮಾಡಿದ್ರೆ ಅವರು ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಹೇಳ್ತೀನಿ. ನಾವು ಎಲ್ಲರೂ ಇವತ್ತು ಇಂದು ಅವರ ಹುಟ್ಟುಹಬ್ಬವನ್ನು ಒಂದು ದೊಡ್ಡ ಹಬ್ಬದ ರೀತಿಯಲ್ಲಿ ಸಂಭ್ರಮಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಅವರ ಒಂದು ಸಹೃದಯ ಸರಳ ವ್ಯಕ್ತಿತ್ವವೇ ನಮಗೆ ಇದಕ್ಕೆ ಮೂಲ ಕಾರಣ ಅಂತ ಹೇಳ್ತೀನಿ. ಕಾರಣ, ಅವರು ಯಾವುದೇ ಒಂದು ಪ್ರತಿಭಟನೆ ಇಲ್ಲದೆ ರೈತರ ಒಂದು ಕಷ್ಟಕ್ಕೆ ಒಂದು ಸರ್ಕಾರದ ಲೆವೆಲಲ್ಲಾದ್ರೂ ಆಗಲಿ, ಎಲ್ಲೇ ಆಗಲಿ, ಅವರು ಒಂದು ಆಫೀಸ್ ಕಚೇರಿಗಳಿಗೆ ಹೋದ್ರೂ ಒಂದು ಹೋರಾಟ, ಯಾವುದೇ ಪ್ರತಿಭಟನೆ ಇಲ್ಲದೇ ನಮಗೆ ರೈತರಿಗೆ ಒಂದು ಸಮಸ್ಯೆ ಬಗೆಹರಿಸೋದಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ, ಪ್ರಯತ್ನಿಸ್ತಾ ಇದ್ದಾರೆ. ಹಾಗೆ ಅವರು ಎಷ್ಟೋ ಸಮಸ್ಯೆಗಳನ್ನು ಸಹ ಪರಿಹರಿಸಿದ್ದಾರೆ. ಅದರಿಂದ ನಾವು ಅವ್ರಿಗೆ ಎಂದೂ ಚಿರಋಣಿ. ನಮ್ಮಂಥ ಮಹಿಳೆಯರನ್ನು ಸಹ ಅವರು ಮಹಿಳೆ ಸಬಲೀಕರಣ ಮಾಡೋದಕ್ಕಾಗಿ ಹೊರಗಡೆ ತಗೊಬಂದಿದ್ದಾರೆ. ಹೆಚ್ಚಿನ ಯುವಕರು, ರೈತರಲ್ಲದೇ ಇರೋರು ಸಹ ಈ ಒಂದು ನಮ್ಮ ರೈತ ಕಲ್ಯಾಣದಲ್ಲಿ ಸೇರಿಕೊಂಡು ಮಣ್ಣಿನ ಋಣವನ್ನು ತೀರ್ಸೋದಕ್ಕೆ ಮುಂದೆ ಬಂದಿದ್ದಾರೆ. ಆದ್ದರಿಂದ ಇಂಥ ನಾಯಕರು ನಮಗೆ ಸ್ಫೂರ್ತಿದಾಯಕವಾಗಬೇಕು, ಮುಂದೆ ಇನ್ನೂ ಹೆಚ್ಚಿನ ಜನಕ್ಕೆ ಅವ್ರು ರೀಚ್ ಆಗಬೇಕು, ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಅವರು ಒಳ್ಳೆ ಹೆಸರು ಮಾಡಬೇಕು ಅಂತ ಈ ಜನ್ಮದಿನದಂದು ನಾನು ಅವ್ರಿಗೆ ಹಾರೈಸ್ತೀನಿ. ಧನ್ಯವಾದ.
ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು, ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಮುಂದಿನ ಪೀಳಿಗೆಗೆ ಯುವಕರನ್ನ ಮೇಲೆತ್ತು ಬರಬೇಕು ಅನ್ನೋದು ಒಂದು ಅವರ ಆಶಾಕಿರಣ. ಮತ್ತು ರೈತರು ಇವತ್ತೇನು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಇವತ್ತು ಭೂಮಿನ ಎಲ್ಲ ಹದಗೆಡ್ತಾ ಇದನ್ನು ಅದನ್ನು ಮತ್ತೆ ಮರುಕಳಿಸಿ ಹಿಂದೆ ಏನು ಸಾಂಪ್ರದಾಯಿಕವಾಗಿ ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಿಂದ ನಡ್ಸ್ಕೊಂಡು ಬರ್ತಾಯಿದ್ರು, ಅದನ್ನು ಎತ್ತಿ ಹಿಡಿದು ಇವತ್ತು ಮುಂದೆ ಬರ್ತಾ ಇರೋದಕ್ಕೆ ಇವತ್ತು ಅವರ ಸರಳತೆಯೇ ಅದನ್ನು ಭೂದಾನಿಯಾಗಿ ಇವತ್ತು ಅವರು ಹುಟ್ಟುಹಬ್ಬವನ್ನು ಸರಳವಾಗಿ ನಮ್ಮ ರೈತ ಕಲ್ಯಾಣದ ಎಲ್ಲ ಪದಾಧಿಕಾರಿಗಳ ಜೊತೆ ಒಗ್ಗೂಡಿ ಇವತ್ತು ಅವ್ರ ಮನೆಯಲ್ಲಿ ಎಲ್ಲೂ ಹೊರಗಡೆ ಎಲ್ಲೂ ಮಾಡ್ಕೊಳ್ಳಲ್ಲಪ್ಪ, ನನಗೆ ಬೇಡ ಅಂತ ಅವರು ಹೇಳಿದ್ರು ಕೂಡ ನಮ್ಮ ಪ್ರೀತಿ ವಿಶ್ವಾಸಕ್ಕೋಸ್ಕರ ಇವತ್ತು ಅವ್ರದ್ದು ಒಂದು ಬರ್ಡೇನ ಆಚರಣೆ ಮಾಡಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರ ಮನೆಯಲ್ಲಿ ಸಣ್ಣದಾಗಿ ಆಚರಣೆ ಮಾಡ್ತಿದ್ವಿ. ಅವ್ರಿಗೆ ಭಗವಂತ ಹೆಚ್ಚು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ ಮತ್ತು ರೈತರ ಬಗ್ಗೆ ಇನ್ನೂ ಹೆಚ್ಚು ಕಾಳಜಿ ಉಳ್ಳವರಂತಾಗಿ ಸರ್ಕಾರದ ನಡೆಗೆ ಅವರ ಮುಖ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆಯಾಗಿದೆ. ರೈತ ಕಲ್ಯಾಣದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸದಸ್ಯನಾಗಿ ಮತ್ತು ಪ್ರತಿ ಪ್ರತಿನಿಧಿಗೂ ಕೂಡ ಅವರ ಮೆಟ್ಟಿಲು ಏರಬೇಕು, ಯಾವುದನ್ನು ವಿಧಾನಸೌಧ ಮೆಟ್ಟಿಲು ಏರಬೇಕು ಅನ್ನೋದು ಆಶಾಕಿರಣಗಳು ಪ್ರತಿಯೊಂದೊಬ್ಬರಿಗೂ ಕೂಡ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ಆ ಭಗವಂತ ಕರುಣೆ ತೋರಿಸಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಮಾತಾಡಿ.
ಭೂಮಿಪುತ್ರ ಚಂದ್ರಗೌಡ ಹುಟ್ಟು ಹಬ್ಬಕ್ಕೆ ಶುಭಾಶಯಗಳು. ಆದ್ರೆ ನಾವು ಹೇಳಿ ಏನು ಹೇಳ್ತೀವಿ ಅಂದರೆ, ನಮ್ಮ ರೈತರುಗಳು ಇಲ್ಲಿ ಯಾರೂ ದುಡ್ಡು ಇಸ್ಕೊಂಡು ಬಂದಿಲ್ಲ. ಎಲ್ಲ ದುಡ್ಡು ಕಟ್ಟಿ ಅವರ ಹುಟ್ಟುಹಬ್ಬಕ್ಕೆ ಎಮ್ ಎಲ್ ಎ ಆಗ್ಬೋದು, ಎಮ್ ಪಿ ಆಗ್ಬೋದು ಕರೀತಾರೆ. ನಾವು ನಮ್ಮ ಸ್ವಂತ ಖರ್ಚು ಹಾಕ್ಕೊಂಡು ನಮ್ಮ ಗೌಡ್ರದ್ದು ಹುಟ್ಟುಹಬ್ಬ ಮಾಡಬೇಕು ಅಂತ ಇಲ್ಲಿವರೆಗೆ ಬಂದಿದ್ದೀವಿ. ಇವರು ರಾಜಕೀಯಕ್ಕೆ ಬರಬೇಕು ಅನ್ನೋದು ನಮ್ಮ ಮನಾಳದ ಮಾತು. ಇವ್ರು ಬಂದರೆ ಅವ್ರ ಎಮ್ಮೆ ರೈತರ ಪರವಾಗಿ ಇವ್ರು ಒಬ್ಬರು ಸಾಕು.
ರೈತ ಪರವಾಗಿ.
ಅವರು ಮುಖ್ಯಮಂತ್ರಿ ಆಗಿರ್ಬೋದು, ಇವರೊಬ್ಬರು ನಮಗೆ ಎಮ್ ಎಲ್ ಎ ಆದರೆ ಅವ್ರು ಮುಖ್ಯಮಂತ್ರಿ ಏನಾಗಿರ್ತಾರೆ ಅವ್ರಿಗೆ ಸಮಾನ. ಆದ್ದರಿಂದ ಎರಡು ಮಾತಾಡಿ ಮುಗಿಸ್ತೀನಿ.
M L A M L A ಇಲ್ಲ ಅಂದ್ರೂ ಕೂಡ ಅಷ್ಟು ಪ್ರೀತಿ ತೋರಿಸ್ತಾ ಇದಾರೆ ಜನರು.
ಆ, ರೈತರ ಬೆನ್ನೆಲುಬು ಅಂತ ಕೂಡ ಹೇಳಿದ್ರು. ಏನ್ ಹೇಳ್ತೀರಿ?
ದೊಡ್ಡ ಮಾತು, ದೊಡ್ಡೋರು ಯಾವತ್ತು ದೊಡ್ಡೋರಾಗೆ ಮಾತಾಡ್ತಾರೆ. ಭಾಗಶಃ ಭಾರತ ಭಾಗ್ಯವಿಧಾತ ನನ್ನ ರೈತ, ಈ ದೇಶದ ಆತ್ಮ ನನ್ನ ರೈತ, ಈ ದೇಶದ ಶಕ್ತಿ ನನ್ನ ರೈತ, ಈ ದೇಶದ ಆರ್ಥಿಕತೆಯ ಆಧಾರ ಸ್ತಂಭ ನನ್ನ ರೈತ, ಈ ದೇಶದ ಮುಕುಟಮಣಿ ಮಣ್ಣು ಮತ್ತು ಮಣ್ಣಿನ ಮಕ್ಕಳು. ಯಾವತ್ತು ಮುನ್ನೂರ ಅರವತ್ತೈದು ದಿನ ದೇಶಕ್ಕೆ ಸ್ವಾತಂತ್ರ್ಯ ರಾಜಕೀಯವಾಗಿ ಏನೋ ಬಂತು, ಎಪ್ಪತ್ತೆಂಟು ವರ್ಷ ಆಯಿತು, ಆದರೆ ಆರ್ಥಿಕವಾಗಿ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಭಾಗಶಃ ಗಾಂಧೀಜಿಯವರು ಒಂದು ಮಾತು ಹೇಳ್ತಾ ಇದ್ರು, ಹಳ್ಳಿಯಿಂದ ಭಾರತ ಕೂಡಿದೆ ಅಂತೇಳಿ. ಬಹುಶಃ ಇವತ್ತು ಹಳ್ಳಿಗಳಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನನ್ನ ರೈತರ ಬದುಕು ಯಾವ ಹೀನೆಯ ಸ್ಥಿತಿಯಲ್ಲಿ ಇದೆ ಅಂತ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನಾನು ತಾಯಿ ಚಾಮುಂಡೇಶ್ವರಲ್ಲಿ ಭಾಳ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ. ಅಂದೇ ಹನ್ನೆರಡನೇ ಶತಮಾನದಲ್ಲಿ ಪುರಂದರದಾಸರು ಬಹಳ ಮನಮುಟ್ಟುವಂಥ ಮಾತನ್ನು ಸಾರಿದ್ರು, ಮಣ್ಣಿಂದ ಕಾಯ, ಮಣ್ಣಿಂದ ಜೀವ, ಮಣ್ಣಿಂದ ಅನ್ನ, ಮಣ್ಣಿಂದ ಚಿನ್ನ ಅಂತೇಳಿ. ಭಾಗಶಃ ಇವತ್ತು ತೊಂಬತ್ತೊಂಬತ್ತರಷ್ಟು ಪ್ರತಿಶತ ಜನತೆಗೆ ಮಣ್ಣು ಅಂದರೆ ಏನು ಅಂತ ಗೊತ್ತಿಲ್ಲ. ಹಾಗಾಗಿ ಈ ದೇಶ ಈಗ ಆಲ್ರೆಡಿ ಕ್ಯಾನ್ಸರ್ ರಾಜಧಾನಿ ಆಗಿದೆ. ಹಾಗೆ ಬಿ ಪಿ, ಥೈರಾಯ್ಡ್, ಶುಗರ್ ನೂರೆಂಟು ರೋಗ ಒಬ್ಬ ಮನುಷ್ಯನ ದೇಹದಲ್ಲಿರುತ್ತೆ ಅಂತ ನಮ್ಮ ಆರೋಗ್ಯ ಶಾಸ್ತ್ರ ಹೇಳುತ್ತೆ. ಆದರೆ ಅದಕ್ಕೂ ಮೀರಿ ಇವತ್ತು ನೂರ ನಲವತ್ತಕ್ಕೂ ಅಧಿಕ ರೋಗಗಳನ್ನು ಅನುಭವಿಸ್ತಿರ್ತಕ್ಕಂಥ ಈ ಮನುಕುಲಕ್ಕೆ ಒಂದು ಎಚ್ಚರಿಕೆ ಗಂಟೆ. ನಾನು ಎಲ್ಲ ಮನುಕುಲದಲ್ಲಿ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಭಾಳ ಅಪರೂಪದ ಜನ್ಮ ಈ ಮಾನವ ಜನ್ಮ. ಮಣ್ಣಿನ ರಕ್ಷಣೆಯಿಂದ ಕಾಲಡಿಲಿರ್ತಕ್ಕಂಥ ಭವ್ಯವಾದ ಸಂಪತ್ತು, ಆ ಮಣ್ಣನ್ನು ಉಳಿಸೋದ್ರಿಂದ ಮಾತ್ರ ಈ ಮನುಷ್ಯನ ರಕ್ಷಣೆ ಮತ್ತು ಮನುಕುಲದ ಸಂರಕ್ಷಣೆ ಎಂಬ ಸತ್ಯವನ್ನು ಈ ದಿನ ರಾಜ್ಯದ ಏಳು ಕೋಟಿ ಜನತೆಯ ಹೃದಯಕ್ಕೂ ಮುಟ್ಟುವಂಥ ಒಂದು ವಿಶ್ವಾಸದ ಮಾತುಗಳನ್ನು ಹೇಳ್ತಾ, ಹಾಗೆ ನಮ್ಮ ರಾಜ್ಯ ಸರ್ಕಾರದವ್ರಿಗೆ ಒಂದು ವಿಶೇಷವಾದಂಥ ಮನವಿಯನ್ನು ನಾನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಆದಷ್ಟು ಬೇಗ ಸಾಕಷ್ಟು ಸುಧಾರಣೆಗಳನ್ನು ತಾವು ತಂದಿದ್ದೀರಿ. ಇವತ್ತು ಹದಿನೈದನೇ ಪಂಚವಾರ್ಷಿಕ ಯೋಜನೆಗಳು ಮುಗಿತಾ ಬಂದಿವೆ. ಬಹುಶಃ ಇದನ್ನು ನೀವು ಯಾವತ್ತೂ ಮಾಡಬೇಕಾಗಿದ್ದು, ಹೀಗೆ ಮುಂದುವರೆದ್ರೆ ಖಂಡಿತ ಊಹಿಸ್ಲಿಕ್ಕೂ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಮನುಕುಲ ಎದುರಿಸಬೇಕಾಗತ್ತೆ. ಯಾಕೆಂದರೆ ಪ್ರತಿನಿತ್ಯ ಇವತ್ತು ಅನ್ನಕ್ಕಿಂತ ಜಾಸ್ತಿ ನಾವು ಮಾತ್ರೆಗೆ, ಗುಳಿಗೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ. ಹಾಗಾಗಿ ಕೂಡಲೇ ಮಣ್ಣು ಸಂರಕ್ಷಣೆ ಕಾಯ್ದೆಯನ್ನು ಜಾರಿಗೆ ತರೋದ್ರ ಮುಖಾಂತರ ಈ ರಾಸಾಯನಿಕ ಮುಕ್ತ ಸಾಂಪ್ರದಾಯಿಕ ಕೃಷಿ ಕಡೆಗೆ ಹೆಚ್ಚಿನ ಒತ್ತು ಕೊಡ್ತಾ ಕೇಂದ್ರ ಸರ್ಕಾರನೂ ಕೂಡ ಕೂಡಲೇ ಅನೇಕ ಒಂದಷ್ಟು ಯೋಜನೆಗಳ ತರೋದ್ರ ಮುಖಾಂತರ ಕಟ್ಟಕಡೆ ಅನ್ನದಾತನವರೆಗೂ ತಲುಪಿಸಿ ಆದಷ್ಟು ಸಾಂಪ್ರದಾಯಿಕ ಕೃಷಿ ಕಡೆಗೆ ಏನಾದರೂ ನಮ್ಮ ರೈತರನ್ನ ಓಲೈಸಿ ಹೊಲಿಸ್ಕೊಂಡು ಹೋಗೋದ್ರ ಮುಖಾಂತರ ಈ ಮಣ್ಣನ್ನು ಕಾಪಾಡ್ಕೊಳ್ಳೋದ್ರ ಜೊತೆಗೆ ಮಣ್ಣಲ್ಲಿ ಫಲವತ್ತತೆಯನ್ನು ಹೆಚ್ಚೋದ್ರ ಜೊತೆಗೆ ಮಣ್ಣಿನ ಗುಣಧರ್ಮಗಳ ಮುಖಾಂತರ ಮನುಷ್ಯನಿಗೆ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಜಾರಿಗೆ ತಂದು ಇವತ್ತೇನು ರಾಜ್ಯದಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಹಳ್ಳಿಗಳಿವೆ. ಪ್ರತಿ ಹಳ್ಳಿಗಳಲ್ಲೂ ಕೂಡ ನನ್ನ ಈ ದೈವ, ನನ್ನ ನನಗೆ ಅನ್ನ ಕೊಟ್ಟ ಅನ್ನದಾತ ಪ್ರತಿದಿನ ಹಬ್ಬ ಮಾಡುವಂಥ ಒಂದು ವಾತಾವರಣ ಸೃಷ್ಟಿಯಾದಂಥ ದಿನ ನಿಜಕ್ಕೂ ಈ ಹುಟ್ಟಿದಬ್ಬದಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ.